ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಓಂ ಸ್ವಸ್ತಿ. ಕೇಡು ಬುದ್ಧಿಯ ಕರವಿಡಿದು ಒಡವೆಯಂಗಳಿಸುವವರು ಮಡದಿ ಮಕ್ಕಳೋಳ್ ಮಮತೆಯನ್ನು ಮಾಡಿ ಪೊಡವೆಯೋಳ್ ಮಡಿದು ಹೋಗುವ ಜನರಿಗೆ ಅನುದಿನ ಶಿವಾಯ ನಮಃ ಎಂದುಪದೇಶಿಸುವ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂತ ಹೇಳಿ ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಬಹಳ ಸುಂದರವಾಗಿ ಭಕ್ತರು ಸ್ತುತಿಗೈದರು. ಇಲ್ಲಿ ಏನು ಹೇಳ್ತಾರಪ್ಪ ಅಂತಂದ್ರೆ, ಒಂದು ಕೇಡ ಬುದ್ಧಿ ಮನುಷ್ಯಾಗೈತಿ ನೋಡ್ರಿ. ಎಂಥ ಕೇಡು ಬುದ್ಧಿಪ ಅಂದ್ರೆ ಸ್ವಾರ್ಥ. ತನ್ನ ಹೆಂಡತಿ ತನ್ನ ಮಕ್ಕಳಿಗನ ಸುಖ ಕೊಡಬೇಕು ಅಂಥೇಳಿ ದುಡ್ಡು ಗಳಸಾಕ ಎಷ್ಟು ವಾಮ ಮಾರ್ಗವನ್ನು ಮನುಷ್ಯ ಹಿಡ್ದ. ಎಷ್ಟು ಗಳಿಸಿದಿ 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 ಎಲ್ಲ ಇಲ್ಲೇ ಬಿಟ್ಟ ಸತ್ತು ಹೋಗಿಬಿಟ್ಟು. ಮತ್ತು ನೀ ಗಳಿಸಿದ್ದೆಲ್ಲ ಬಂತೇನ ನಿನ್ನ ಜೊತೆ ಅಂತ ಬರಲಿಲ್ಲ. ಯಾರಿಗಾಗಿ ಇದನ್ನೆಲ್ಲ ಗಳಿಸಿದಿ, ಯಾರಿಗಾಗಿ ಇಷ್ಟು ಮಾಡಬಾರದ ಪಾಪಕೃತ್ಯಗಳನ್ನು ಮಾಡಿದಿ, ಅವರಾದರೂ ಯಾರೇ ನಿನ್ನ ಜೊತೆ ಬಂದ್ರನ ಅಂತ ಅವರೂ ಬರಲಿಲ್ಲ. ಈ ಶರೀರವನ್ನು ಮೆಚ್ಚಿ ಶರೀರಕ್ಕೆ ಸುಖ ಕೊಡಬೇಕಂತ ಹೇಳ್ಕಾರ ಎಷ್ಟು ಪ್ರಯತ್ನ ಪಟ್ಟು ಈ ಶರೀರವೇ ಬಂತೇನ, ಇದೂ ಬರಲಿಲ್ಲ. ಇದು ಮಣ್ಣಾಗ ಮುಚ್ಚಿ ಮಣ್ಣಾಗಿ ಹೋತು, ಇಲ್ಲ ಅಂದ್ರೆ ಬೆಂಕಿ ಒಳಗೆ ಸುಟ್ಟ ಬೂದಿಯಾಗಿ ಹೋತು. ಅಂದಮ್ಯಾಲ ಈ ಕೆಡುವ ಕಾಯವನ್ನು ಕೆಡುವ ಪ್ರಪಂಚವನ್ನು ನಂಬಿ ಮೆರೆದಾಡುವಂತಹ ಮನುಷ್ಯರಿಗೆ ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರವನ್ನು ಉಪದೇಶಿಸುವಂತಹ ಸದ್ಗುರು ಸಿದ್ಧಾರೂಢರು ಅಂತ ಇಲ್ಲಿ ಸ್ತುತಿ ಮಾಡಿದರು. ಬೆಂಕಿ ಮೇಲೆ ತಿಳಿದ ಕಾಲಿಟ್ರೂ ಸಹಿತ ಅದು ಸುಡ್ತೈತಂತ, ತಿಳಿಲಾರ್ದ ಕಾಲಿಟ್ಟರು ಸುಡ್ತೈತಿ. ಹೆಂಗೋ ಓಂ ನಮಃ ಶಿವಾಯ ಅನ್ನುವ ಮಹಾಮಂತ್ರವನ್ನು ನೀ ತಿಳಿದಂದ್ರೂ ಅಷ್ಟ, ತಿಳಿಲಾರ್ದ ಅಂದ್ರೂ ಅಷ್ಟ, ನಿಶ್ಚಿತವಾಗಿಯೂ ಸಹಿತ ನೀ ಮುಕ್ತನಾಗತಿ. ಅದರೊಳಗೆ ಯಾವ ಸಂಶಯನೂ ಇಲ್ಲ. ಮಹಾತ್ಮರು ಹೆಂಗಿರ್ತಾರಂದ್ರೆ, ಪ್ರಾರಬ್ಧ ಏನು ತಮಗೆ ಅನುಭವಿಸಕ್ಕೆ ಹಸ್ತೈತೋ ಅದನ್ನು ಸುಮ್ಮನೆ ಅನುಭವಿಸ್ತಿರ್ತಾರೆ ಅವರು. ಸುಖ ಬಂತಪ್ಪ ಅಂದ್ರೆ ಇದು ಪ್ರಾರಬ್ಧ ಅಂತಾರಂತ, ದುಃಖ ಬಂತಪ್ಪ ಅಂದ್ರೆ ಇದು ಪ್ರಾರಬ್ಧನ ಅಂತಾರಂತವ್ರು. ಪ್ರಾರಬ್ಧ ಪುರುಷ ಹೆಂಗೆ ಆಡಿಸ್ತಾನೋ ಹಂಗೆ ಈ ಶರೀರ ಆಡತೈತಿ. ಶರೀರಕ್ಕೆ ಉಂಟಾಗುವಂತಹ ಸುಖ ದುಃಖಗಳ ಕಡೆಗೆ ತನ್ನ ಲಕ್ಷ್ಯವನ್ನು ಕೊಡಲಾರ್ದ ಕೇವಲ ಆತ್ಮಜ್ಞಾನದ ಕಡೆಗೆ, ಪರಮಾತ್ಮನ ಜೊತೆಗೆ ಅನುಸಂಧಾನದ ಕಡೆಗೆ ಮಾತ್ರ ಲಕ್ಷ್ಯವನ್ನು ಕೊಡೋದು ಮಹಾತ್ಮರ ಒಂದು ಸಾಧನೆ. ಅಷ್ಟು ಸಾಧನೆ ಮಾಡಿರ್ತಾರವರು. ಮ್ಯಾಲ ಅವ್ರದ್ದು ವ್ಯವಹಾರ ಸರಳನ ನಡೆದಿರ್ತೈತಿ, ಆದ್ರೆ ಒಳಗೆ ಮಾತ್ರ ಯಾವಾಗಲೂ ಅನುಸಂಧಾನ. ಗದುಗಿನ ಶಿವಾನಂದ ಮಹಾಸ್ವಾಮಿಗಳಿಗೆ ಕಾಲಿಗೆ ಒಂದು ದೊಡ್ಡ ಹುಣ್ಣಾಗಿತ್ತು ರೀ. ನಾಲ್ಕು ಬಳ್ಳ ಒಳಗೆ ಹೋಗುವಂಗೆ ತೆಗ್ಗು ಬಿದ್ದಿತ್ತು ಕಾಲಾಗ, ಹುಳ ಆಗಿದ್ದು. ಆವಾಗ ವೈದ್ಯರು ಬಂದು ಅದನ್ನು ಸ್ವಚ್ಛಗೆ ತೊಳೆದು ಅದನ್ನು ಔಷಧೋಪಚಾರ ಮಾಡ್ತಿದ್ರು ಆ ಹುಣ್ಣಿಗೆ. ಕಣ್ಣು ಮುಚ್ಚಿಕೊಂಡ ಶಿವಾನಂದ ಮಹಾಸ್ವಾಮಿಗಳ ಕುಂತ್ರಪ್ಪ ಅಂದ್ರೆ ಬೇಕಾದಂಗೆ ಬಾಜುಕಿನ ತೊಗಲು ಕತ್ತರಿಸಿದ್ರೂ ಸಹಿತ ಅವರು ಉಸ್ ಅಂತಿರ್ಕಿಲ್ಲ ಅಂತ ಸುಮ್ಮನೆ ಕುಂತು ಬಿಡ್ತಿದ್ರು. ವೈದ್ಯರಿಗೆ ಆಶ್ಚರ್ಯ, ಸ್ವಲ್ಪ ನೋವು ಆದ್ರೆ ತಡ್ಕೊಳ್ಳೋಕ್ಕಾಗೋದಿಲ್ಲ, ಅಂಥದ್ರೊಳಗೆ ಇಷ್ಟು ನೋವಾದ್ರೂ ಸಹಿತ ಇಷ್ಟು ತಿಕ್ಕಿ ಇಷ್ಟು ಔಷಧಿಗಳನ್ನು ನಾ ಹಾಕಿದ್ರೂ ಸಹಿತ ಒಂದಿಷ್ಟೂ ಸ್ವಾಮಿಗಳು ಉಸ್ಸನ್ನೋದಲ್ಲ ಅಂತಿದ್ದರು. ಎಷ್ಟೋ ದಿವಸ ಹಿಂಗೆ ಔಷಧೋಪಚಾರ ಆದಮೇಲೆ ನೋವು ಕಡಿಮೆ ಆಕೋತ ಬಂತು, ಒಂದು ಸ್ವಲ್ಪ ಉಳಿದಿತ್ತು. ಆವಾಗ ಒಂದು ಕೋಳಿ ಪುಚ್ಚ ತಗೊಂಡು ಕೋಳಿ ಪುಚ್ಚದಿಂದ ಸ್ವಲ್ಪ ಉಳಿದಂಥ ನೋವನ್ನು ಸ್ವಚ್ಛ ಮಾಡಾಕತ್ತಿದ್ರು. ಶಿವಾನಂದ ಮಹಾಸ್ವಾಮಿಗಳು ಆಕ್ರಂದನ ಮಾಡಿ ಒದರಾಕತ್ರು, ನುಯ್ಯಾಕತ್ತೈತೆ ನನಗಂಥೇಳಿ. ವೈದ್ಯ ಅಂದ, ತೆಗ್ಗು ಬಿದ್ದ ಕಾಲಾಗ ಹುಳ ಬಿದ್ದಾಗ ಕತ್ತರಿಸ್ರ ಸಹಿತ ಏನು ಅನ್ಲಿಲ್ಲ, ನೋವೆಲ್ಲ ಮಾದ ಹೋಗೈತಿ, ರೂಪಾಯದೊಳಗೆ ಒಂದು ಪೈಸಾ ಉಳ್ದೈತಿ ಅಂಥದ್ರೊಳಗೆ ಯಾಕಿಷ್ಟು ತ್ರಾಸ ಮಾಡ್ಕೊಳಕತ್ತೀರಿ, ಕೋಳಿ ಪುಚ್ಚದಿಂದ ವರ್ಷಕತ್ತೀನಿ ಅಂತ ಅಂದ ವೈದ್ಯ. ಆವಾಗ ಶಿವಾನಂದ ಮಹಾಸ್ವಾಮಿಗಳಂದರು, ಇಲ್ಲಪ್ಪ, ನೋವು ಭಾಳಿದ್ದಾಗ ನಾ ಏನು ಮಾಡ್ತಿದ್ನಿ ಅಂದ್ರೆ ತುರ್ಯಾತೀತ ಅವಸ್ಥೆಗೆ ಹೋಗಿಬಿಡ್ತಿದ್ನಿಪ್ಪ, ಶಿವನ ನಾಮಸ್ಮರಣೆ ಮಾಡ್ಕೊತ ಶಿವನ ಸ್ವರೂಪನಾಗಿ ಬಿಡ್ತಿದ್ನಿಪ್ಪ, ನನಗೆ ನೋವು ಗೊತ್ತಾಕ್ರಿಕಿಲ್ಲ, ನೋವು ಸ್ವಲ್ಪ ಐತೆ ಅಂತ ಹೇಳಿ ತಿಳ್ಕೊಂಡ ಶಿವನ ಕಡೆ ಇದ್ದಂಥ ಲಕ್ಷ್ಯವನ್ನು ನಿನ್ನ ಕಡೆ ಕೊಟ್ಟನಿಪ್ಪ, ನೋವು ನನಗೆ ಗೋಚರಿಸಕತ್ತು ಅಂತ ಹೇಳಿದ್ರಂತೆ. ಅಂದ್ರೆ ಮಹಾತ್ಮರು ಹೆಂಗಿರ್ತಾರಂದ್ರೆ ಮ್ಯಾಲ ಶರೀರ ವ್ಯವಹಾರ ನಡೆದಿರ್ತೈತಿ, ಆದ್ರೆ ಒಳಗೆ ಮಾತ್ರ ಆ ಪರಮಾತ್ಮನ ಜೊತೆಗೆ ಅನುಸಂಧಾನನೇ ಇರ್ತೈತ್ರಿ ಅವರಿಗೆ. ಹಂಗೆ ನಾವು ಏನು ಪ್ರಯತ್ನ ಮಾಡಬೇಕಪ್ಪ ಅಂದ್ರೆ ಸಂಸಾರ ನಡೆಸ್ಕೋತನ ಇರೋದು, ವ್ಯವಹಾರ ಮಾಡ್ಕೋತನ ಇರೋದು, ನಮ್ಮ ಕಾಯಕವನ್ನು ಮಾಡ್ಕೋತನ ಇರೋದು, ಆದ್ರೆ ನಮ್ಮ ಲಕ್ಷ್ಯ ಒಳಗೆ ಯಾವಾಗಲೂ ಆ ಸದ್ಗುರುನಾಥನ ಚಿಂತನೆ ಒಳಗನೆ ಇಡಬೇಕ್ರದನ್ನು. ಅಂದ್ರೆ ಏನಾಕೈತೆ ಅಂದ್ರೆ ನಮ್ದು ಪುಣ್ಯ ಬಲ ಗಟ್ಟಿಗೊಳ್ಳತೈತಿ. ಸಿದ್ಧಾರೂಢಪ್ಪವರು ಹೆಂಗಿದ್ರಪ್ಪ ಅಂದ್ರೆ, ಚಿಂತಿಗೆಯು ಚಿಂತಾಮಣಿಯು ಇದು, ಅಂತು ಕಾಮ್ಯಕ್ಕೆ ಕಾಮಧೇನಿದು, ಅಂತು ಕಲ್ಪನೆಗಳಿಗೆ ಕಲ್ಪದ್ರವವು ತಾನೇ ಇದು, ಸಂತತವು ಸುಖಭೋಗ ಭಾಗ್ಯವು ಇಂತು ಮೆರೆಯುವವು ದೇವಿ ಕರುಣದಿ ಅಂಥೇಳಿ ಚಿದಾನಂದ ಅವಧೂತರು ದೇವಿಯನ್ನು ಕುರಿತು ಹೆಂಗೆ ಹೇಳಿದರು ಹಂಗೆ ಸಿದ್ಧಾರೂಢರು ಹೆಂಗೆ ಅದಾರಪ್ಪ ಅಂತಂದ್ರೆ ಚಿಂತಾಮಣಿ ಕಲ್ಪವೃಕ್ಷ, ಮೋಕ್ಷದಾಯಕ, ಸರ್ವಾಂತರ್ಯಾಮಿ ಸಾಕ್ಷಾತ್ ಪರಮಾತ್ಮ. ಸಿದ್ಧಾರೂಢರು ಎಷ್ಟೊಂದು ಸರಳವಾದಂಥ ಒಂದು ಮಾರ್ಗವನ್ನು ನಮಗೆ ಹೇಳಿಕೊಟ್ರು. ಬೇಕಾದಂಥ ಕಷ್ಟ ಇರಲಿಪ್ಪ, ಓಂ ನಮಃ ಶಿವಾಯ ಅನ್ರಿ, ಹಸಿದವರಿಗೆ ಒಂದು ತುತ್ತ ಅನ್ನ ಹಾಕ್ರಿಪ್ಪ, ಇದಕ್ಕಿಂತ ಹೆಚ್ಚಿನ ದೊಡ್ಡ ತಪಸ್ಸು ಮತ್ತೊಂದಿಲ್ಲ ಅಂತ ಹೇಳಿಕರ ಜಗತ್ತಿಗೆ ಸಾರಿದಂಥ ಪುಣ್ಯಾತ್ಮರು ಸಿದ್ಧಾರೂಢರು. ಪ್ರಾರಬ್ಧೇಚಿ ಜೋಡೇ ಧನ, ಪ್ರಾರಬ್ಧೇಚಿ ಮಿಳೇಮಾನ, ಪ್ರಾರಬ್ಧೇಚಿ ಬರೇ ಪೋಟ, ತುಕಾ ನ ಕರಿ ಬೋಪಾಟ ಅನ್ನೋರಂಗ ಸಿದ್ಧಾರೂಢರು ಎಲ್ಲವೂ ಸಹಿತ ಪ್ರಾರಬ್ಧ ಪುರುಷನ ಒಂದು ಕರುಣೆಯಿಂದ ನಡೆದೈತೆ ಅಂಥೇಳಿ ಮನಸ್ಸು ಗಟ್ಟಿ ಮಾಡಿಕೊಂಡು ಬಂಕಿ ಬೆಂಕಿ ತಲೆ ಮೇಲಿಟ್ಟಾಗ ಏನಂದರು, ಪರಮಾತ್ಮ ತನ್ನ ಮೂರನೇ ಕಣ್ಣನ್ನು ನನ್ನ ತಲೆ ಮೇಲೆ ಇಟ್ಟಪ್ಪ ಅಂತ ಸಮಾಧಾನ ಮಾಡಿಕೊಂಡ್ರು. ಬಾರ್ಕೋಲ್ನಿಂದ ಹೊಡೆದಾಗ ಪರಮಾತ್ಮ ನನ್ನ ಕರ್ಮವನ್ನು ಕಳೆದಪ್ಪ ಅಂತ ಸಮಾಧಾನ ಮಾಡಿಕೊಂಡ್ರು.
ಅನೇಕ ಹೊಲಸು ಹೊಲಸು ಬೇಗಳ ಬೇದಕ್ಯಾರ ದುಷ್ಟರು ನಿಂದ ಮಾಡಿದಾಗ ಪರಮಾತ್ಮ ತನ್ನ ನಾಲಿಗೆಯಿಂದ ನನ್ನ ಕರ್ಮವನ್ನು ಕಳೆದ ಅಂತಂದರು. ಬಂಗಾರದ ಕಿರೀಟವನ್ನು ತೊಡಿಸಿ ಸಿಂಹಾಸನದ ಮೇಲೆ ಕುಂಡ್ರಿಸಿ ಷೋಡಶೋಪಚಾರ ಪೂಜೆಯನ್ನು ಮಾಡಿದಾಗ ಪ್ರಾರಬ್ಧ ತನ್ನ ಕೆಲಸ ತಾ ಮಾಡಾಕತ್ತಾನ ಅಂತ ಅಂದರು. ಎಷ್ಟೊಂದು ಸ್ಥಿತಪ್ರಜ್ಞ ಸ್ಥಿತಿ ಅಂತ. ಸ್ಥಿತಪ್ರಜ್ಞರು ಅಂತ ಯಾಕೆ ಕರೆದ್ರಪ್ಪ ಅಂದರೆ ಯಾವ ಸ್ಥಿತಿ ಇರ್ತಿತ್ತೋ ಅದರೊಳಗೆ ತಮ್ಮ ಪ್ರಜ್ಞೆಯನ್ನು ಕಳ್ಕೊಂಡಿಲ್ಲವರು. ಯಾವ ಪ್ರಜ್ಞೆ? ಅಹಂ ಬ್ರಹ್ಮಾಸ್ಮಿ ಅನ್ನುವಂಥ ಪ್ರಜ್ಞೆ. ದೇವರನ್ನು ಬಿಟ್ಟು ನಾ ಇಲ್ಲ, ನನ್ನನ್ನು ಬಿಟ್ಟು ದೇವರಿಲ್ಲ, ಸರ್ವಾಂತರ್ಯಾಮಿಯಾದಂಥ ದೇವರು ನನ್ನೊಳಗನು ಅದಾನು ಅನ್ನುವಂತಹ ಪ್ರಜ್ಞೆ ಎಂದೂ ಅವರು ಕಳ್ಕೊಲಿಲ್ಲ. ಅದಕ್ಕಾಗಿ ಅವರನ್ನು ಸ್ಥಿತಪ್ರಜ್ಞರು ಅಂತ ಕರೆದರು. ಎಲ್ಲರಿಗೂ ಅದನ್ನು ಬೋಧಿಸ್ತಾರ. ಯಾರು ಹೆದರಬೇಡ್ರಪ್ಪ, ನೀವು ದುಃಖಿಗಳಲ್ಲ ಸುಖಿಗಳದೇರಿ ಅಂತ ಹೇಳ್ಕಾರ ಧೈರ್ಯವನ್ನು ತುಂಬುತ್ತಾರೆ ಸಿದ್ಧಾರೂಢರು. ಒಂದು ನಾಯಿಗೆ ಎಷ್ಟು ಕಿಮ್ಮತ್ತು ಕೊಟ್ಟರು, ಒಂದು ಕುದುರೆಗೆ ಎಷ್ಟು ಕಿಮ್ಮತ್ತು ಕೊಟ್ಟರು, ಒಂದು ಮಂಗ್ಯಾಗೆ ಎಷ್ಟು ಕಿಮ್ಮತ್ತು ಕೊಟ್ಟರು, ಒಂದು ಕಾಗಿಗೆ ಎಷ್ಟು ಕಿಮ್ಮತ್ತು ಕೊಟ್ಟರು, ಒಂದು ಸರ್ಪಕ್ಕೆ ಎಷ್ಟು ಕಿಮ್ಮತ್ತು ಕೊಟ್ಟರು, ಒಂದು ಮೀನಿಗೆ ಎಷ್ಟು ಕಿಮ್ಮತ್ತು ಕೊಟ್ಟರು, ಒಂದು ಇರುವಿಗೆ ಎಷ್ಟು ಕಿಮ್ಮತ್ತು ಕೊಟ್ಟರು ಸಿದ್ಧಾರೂಢರು. ಸ್ವಲ್ಪ ಅವ್ರ ಚರಿತ್ರೆ ತೆಗೆದು ನೋಡ್ಕೋತ ಹೋದ್ರೆ ನಮಗೆ ಗೊತ್ತಾಗತೈತಿ. ಎಲ್ಲಿನೂ ಭೇದ ಭಾವ ಮಾಡಲೇ ಇಲ್ಲ. ಇರುವಿ ಒಳಗನೂ ಪರಮಾತ್ಮನ ಇದ್ದಾನ, ಆನೆ ಒಳಗನು ಪರಮಾತ್ಮನ ಇದ್ದಾನ, ನನ್ನೊಳಗನು ಪರಮಾತ್ಮನ ಇದ್ದಾನ. ಪರಮಾತ್ಮ ಸರ್ವಾಂತರ್ಯಾಮಿ ಅದಾನ, ಅವ ಇರಲಾರ್ದಂಥ ಸ್ಥಳನ ಇಲ್ಲ ಅಂತ ಹೇಳಕ್ಕಾರ ನಡ್ಕೊಂಡು ನಮಗೆ ತೋರಿಸಿ ಹೇಳಾಕತ್ತಾರ, ನೀವು ಹಿಂಗೆ ನಡ್ಕೊಳ್ರು ಅಂತ ಹೇಳಿಕಾರ. ಎಷ್ಟೊಂದು ಷೋಡಶೋಪಚಾರವಾದಂಥ ಪೂಜೆಯನ್ನು ಸಿದ್ಧಾರೂಢರಿಗೆ ಭಕ್ತರು ಮಾಡಿದ್ರಂತ. ಅವ್ರನ್ನ ಕಾಡೋ ಭಕ್ತರನು ಹಂಗೆ ಇದ್ದರು, ಅವರನ್ನು ಮೆರೆಸೋ ಭಕ್ತರನು ಹಂಗೆ ಇದ್ದರು ನೋಡ್ರಿ. ತಮ್ಮ ಚರ್ಮವನ್ನು ಸುಲಿದು ಸಿದ್ಧಾರೂಢರ ಪಾದಕ್ಕೆ ಹಾಕುವಂಥ ಭಕ್ತರನು ಸಿದ್ಧಾರೂಢರಿಗೆ ಇದ್ದರು. ಈಗೇನು ನಾವು ಕೈಲಾಸ ಮಂಟಪ ಪೂಜೆಯನ್ನು ಮಾಡ್ತೀವಿ, ಶಿವರಾತ್ರಿ ಉತ್ಸವವನ್ನು ಮಾಡ್ತೀವಿ, ರಾಮನವಮಿ ಉತ್ಸವವನ್ನು ಮಾಡ್ತೀವಿ, ಕಾರ್ತಿಕೋತ್ಸವವನ್ನು ಮಾಡ್ತೀವಿ, ರಥೋತ್ಸವವನ್ನು ಮಾಡ್ತೀವಿ, ತೆಪ್ಪೋತ್ಸವವನ್ನು ಮಾಡ್ತೀವಿ. ಇವೆಲ್ಲ ಸ್ವತಃ ಸಿದ್ಧಾರೂಢರು ಶರೀರ ಸಹಿತವಾಗಿದ್ದಾಗನ ಆಗಿದಾವ್ರಿ. ಇದಕ್ಕಿಂತ ಹೆಚ್ಚಿನ ವೈಭವದೊಳಗೆ ಆಗಿ ಹೋಗಿದಾವ. ಅಂದಮೇಲೆ ಸಿದ್ಧಾರೂಢರದ ವೈಭವ ಅವರಿದ್ದಾಗ ಹೆಂಗಿತ್ತು ಹಂಗೆ ಈಗೂ ಐತ್ರಿ.
ಅಂದಮ್ಯಾಲ ಅವ್ರಿಗಿಲ್ಲ ಅಂತ ಹೆಂಗೆ ಅನ್ನೋದು? ಅದಾರ. ಎಲ್ಲಿ ಅದಾರಪ್ಪ ಅಂದ್ರೆ ನಿನ್ನ ಹೃದಯದೊಳಗೆ ಅದಾರ. ಅವರನ್ನು ಭಕ್ತಿಯಿಂದ ಸ್ಮರಿಸಪ್ಪ, ಅದಾರ. ಮುಂಬೈದಿಂದ, ಬೆಂಗಳೂರಿನಿಂದ, ಬರೋಡದಿಂದ, ಕೊಲ್ಲಾಪುರದಿಂದ, ಅಕ್ಕಲಕೋಟೆಯಿಂದ ರಾಜ ಮಹಾರಾಜರು ಬರ್ತಿದ್ರು. ಸಿದ್ಧಾರೂಢರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವರ ಒಂದು ಮಠದೊಳಗೆ ಸೇವೆಯನ್ನು ಮಾಡಿ ಧನ್ಯರಾಗಿ ಹೋಗುತ್ತಿದ್ದರು. ರಾಜರ ಮನುಷ್ಯನೊಳಗೆ ಬಂತು ಏನಂದ್ರೆ, ನಮ್ಮಪ್ಪ ಸಿದ್ಧಾರೂಢರನ್ನು ಆನಿ ಮೇಲೆ ಕುಂಡ್ರಿಸಿದ್ರೆ ಹೆಂಗೆ ಕಾಣ್ಬೋದ ನಮ್ಮಪ್ಪ? ಸಿದ್ಧಾರೂಢರನ್ನು ಆನಿ ಮೇಲೆ ಕುಂಡ್ರಿಸಿ ಮೆರವಣಿಗೆ ಮಾಡ್ಬೇಕಂಥೇಳಿ ಸಂಕಲ್ಪ ಮಾಡಿ ಸಣ್ಣದೊಂದು ಆನೆ ಮರಿನ, ಜೀವಂತ ಆನಿನ ತೊಗೊಂಡು ಬಂದು ಸಿದ್ಧಾರೂಢರನ್ನ ಅದರ ಮೇಲೆ ಕುಂಡ್ರಿಸಿ ಅವರನ್ನು ಕಣ್ಣು ತುಂಬ ನೋಡಿ ಆನಂದಪಟ್ಟರು ರಾಜ ಮಹಾರಾಜರು. ಅಂದ ಮೇಲೆ ಸಿದ್ಧಾರೂಢರ ಒಂದು ಪ್ರಭಾವ ಎಷ್ಟರ ಮಟ್ಟಕ್ಕೆ ಇರಬಹುದು ಅಂತೇಳಿ ನಾವು ತಿಳ್ಕೊಬೇಕಾಗೈತಿ. ಸಿದ್ಧಾರೂಢರು ಕಾಡ ಕಲ್ಲಿನ ಮೇಲೂ ಕುಂತಾಗ ಅದ ಆನಂದವನ್ನು ಪಟ್ಟರು, ಆಣಿ ಮೇಲೆ ಕುಂತಾಗನೂ ಸಹಿತ ಅದ ಆನಂದವನ್ನು ಪಟ್ಟರು, ಬೆಂಕಿ ತಲೆ ಮೇಲಿಟ್ಟಾಗನೂ ಅದ ಆನಂದವನ್ನು ಪಟ್ಟರು, ಬಂಗಾರದ ಕಿರೀಟವನ್ನಿಟ್ಟಾಗನೂ ಅದ ಆನಂದವನ್ನು ಪಟ್ಟರು, ಮೃಷ್ಟಾನ್ನವನ್ನು ಉಣಿಸಿದಾಗನೂ ಅದ ಆನಂದವನ್ನು ಪಟ್ಟರು, ವಿಷವನ್ನು ತಂದು ಕೊಟ್ಟಾಗನೂ ಅದ ಆನಂದವನ್ನು ಪಟ್ಟರು, ಹಾಳ ಬಾವಿ ಒಳಗೆ ದೂಡಿದಾಗನೂ ಅದ ಆನಂದವನ್ನು ಪಟ್ಟರು, ರಥದೊಳಗೆ ಕುಂಡ್ರಿಸಿ ರಥೋತ್ಸವವನ್ನು ಮಾಡುವಾಗನೂ ಅದ ಆನಂದವನ್ನು ಪಟ್ಟರು. ಅದಕ್ಕೆ ಅವರು ಸ್ಥಿತಪ್ರಜ್ಞರು, ಸ್ಥಿತಪ್ರಜ್ಞರು ಸಿದ್ಧಾರೂಢರು. ಅಂತಹ ಸಿದ್ಧಾರೂಢ ಅಪ್ಪನ ಸಮಕಾಲೀನರಾದಂತಹ ಗರಗದ ಮಡಿವಾಳಜ್ಜನವರು, ನವಲಗುಂದದ ನಾಗಲಿಂಗಜ್ಜನವರು, ಸಂತ ಶಿಶುನಾಳ ಶರೀಫರು, ಉಣಕಲ್ಲದ ಸಿದ್ದಪ್ಪಜ್ಜನವರು, ಸದ್ಗುರು ಗುರುನಾಥಾರೂಢರು. ಎಂಥ ಒಂದು ಗುಂಪು ನೋಡ್ರಿ ಇದು, ಮಹಾತ್ಮರ ಗುಂಪು.
ಮಡಿವಾಳಜ್ಜವರು ಗರಗದೊಳಗೆ ಕುಂತು ಹೇಳ್ತಿದ್ರಂತ, ನಿಮ್ಮ ಮನೆಯೊಳಗೆ ಒಂದು ವೇಳೆ ಅನ್ನಪೂರ್ಣೇಶ್ವರಿ ಶಾಶ್ವತವಾಗಿ ನೆಲೆಸ್ಬೇಕಂದ್ರೆ, ನಿಮ್ಮ ಒಂದು ಜೀವನದೊಳಗೆ ದರಿದ್ರತನ ಅನ್ನೋದು ಹೋಗಬೇಕಪ್ಪ ಅಂದ್ರೆ, ನಿಮಗೆ ಮಹಾಲಕ್ಷ್ಮಿಯ ಕೃಪಾ ದೃಷ್ಟಿ ಬೇಕಂದ್ರೆ ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢರ ಸೇವೆಯನ್ನು ಮಾಡ್ರಿಪ್ಪ ಅಂಥೇಳಿ ಗರಗದ ಮಡಿವಾಳಜ್ಜವರು ಹೇಳ್ತಿದ್ರಂತ. ನವಲಗುಂದದ ನಾಗಲಿಂಗಜ್ಜವ್ರು ಹೇಳ್ತಿದ್ರಂತ, ಅಲ್ಲೋ ಅದು ಎಂಥ ಪುಣ್ಯಾತ್ಮ ಇರಬಹುದು ಅವ ಹುಬ್ಬಳ್ಳಿ ಮುದುಕ, ಅದೆಂಥ ಪುಣ್ಯಾತ್ಮ ಇರಬಹುದು, ಅವನ ಮಠದಾಗ ಅನ್ನಪೂರ್ಣೇಶ್ವರಿ ಕಾಲು ಮುರ್ಕೊಂಡು ಬಿದ್ದಾಳೆ ನೋಡಲಿ ಅಂತ ಹೇಳ್ಕಾರ ನವಲಗುಂದದೊಳಗೆ ನಾಗಲಿಂಗಜ್ಜವರು ಸಿದ್ಧಾರೂಢರನ್ನು ಕುರಿತು ಹೇಳ್ತಿದ್ರಂತ. ಸಂತ ಶಿಶುನಾಳ ಶರೀಫರು ಎಂಥ ಒಂದು ಕೊಡಾಲಿ ಅದು, ಆರು ಮೀರಿ ಮೂರು ಏರಿದಂತಹ ಕೊಡ, ಅಂತಹ ಕೊಡದೊಳಗೆ ನೀರು ತುಂಬಿ ಜ್ಞಾನ ಅನ್ನುವಂತಹ ಅಮೃತವನ್ನು ಕುಡಿದು ಮುಕ್ತರಾಗಬೇಕು ಅಂತ ಹೇಳಿಕಾರ ಶಿಶುನಾಳ ಶರೀಫರು ಸಿದ್ಧಾರೂಢರ ಬಗ್ಗೆ ಹೇಳ್ತಿದ್ರಂತ. ಅತ್ಯಂತ ಉಗ್ರ ಸ್ವಭಾವ, ನಿಜವಾದ ವೈರಾಗ್ಯ ಮೂರ್ತಿಗಳಾದಂತಹ ಉಣಕಲ್ ಸಿದ್ದಪ್ಪಜ್ಜವರು ಉಣಕಲದೊಳಗೆ ಕುಂತು ಹೇಳ್ತಿದ್ರಂತ, ನಾನು ಯಾರ ಮಾತನ್ನೂ ಕೇಳಿಲ್ಲ, ನಾ ಯಾರಿಗೂ ಹೆದರಿಲ್ಲ, ಆದ್ರೆ ಸಿದ್ಧಾರೂಢರನ್ನು ನೋಡಿದ ಕೂಡಲೇ ಅವ್ರ ಮ್ಯಾಲೆ ಏನೋ ಒಂದು ವಿಶೇಷವಾದಂಥ ಗೌರವಪ ನನಗೆ ಅಂತ ಹೇಳ್ಕಾರ ಉಣಕಲ್ ಸಿದ್ದಪ್ಪಜ್ಜವ್ರು ಹೇಳ್ತಿದ್ರಂತೆ. ಎಂಥವ್ರು ಉಣಕಲ್ ಸಿದ್ದಪ್ಪಜ್ಜವ್ರು ಅಂದ್ರೆ, ಒಂದು ನೋಡಬಾರ್ದಂಥ ವಸ್ತುವನ್ನು ನೋಡಿದ್ದಕ್ಕೆ ತಮ್ಮ ಕಣ್ಣೊಳಗೆ ಕಳ್ಳಿ ಹಾಲು ಮತ್ತು ಜೀಡಿ ಮಣ್ಣು ಕೂಡಿಸಿ ಕಲಿಸಿ ತಮ್ಮ ಕಣ್ಣನ್ನು ಕಳ್ಕೊಂಡಂಥ ವೈರಾಗ್ಯ ಮೂರ್ತಿಗಳು. ಸದ್ಗುರು ಗುರುನಾಥಾರೂಢರು ಸಿದ್ಧಾರೂಢರನ್ನು ಬಿಟ್ಟರೆ ಜಗತ್ತನ ಇಲ್ಲ ಅಂತಂದುಬಿಟ್ರು.
ಸಿದ್ಧಾರೂಢರ ಒಂದು ಮಾರ್ಗದರ್ಶನದೊಳಗನ ತಮ್ಮ ಜೀವನವನ್ನು ಸವದರು. ಸಿದ್ಧಾರೂಢರು ತಮ್ಮ ತಪಶಕ್ತಿಯನ್ನೆಲ್ಲ ಗುರುನಾಥಾರೂಢರಿಗೆ ಧಾರಿ ಎರೆದರು. ಎಂಥ ಮಹಾತ್ಮರು ಇವರು ಆರು ಜನ ಅಂತ. ಇಂತಹ ಮಹಾತ್ಮರ ಒಂದು ಪುಣ್ಯಮಯವಾದಂತಹ ಅಂಬಾರಿ ಉತ್ಸವವನ್ನು ಗೋಪನಕೊಪ್ಪದ ಭಕ್ತರು ವಿಶೇಷವಾಗಿ ಮಾಡಿದರು. ಹದಿನೈದನೇ ತಾರೀಕಿಗೆ ಆರಂಭವಾದಂತಹ ಈ ಒಂದು ಅಂಬಾರಿ ಉತ್ಸವ ಅರವತ್ತೆರಡು ಹಳ್ಳಿಗಳನ್ನು ಸುತ್ತಿ ನವಲಗುಂದ, ಶಿಶುನಾಳ, ಗರಗ, ಉಣಕಲ್ಲ ಈ ಪುಣ್ಯ ಗ್ರಾಮಗಳಲ್ಲಿನೂ ಸಹಿತ ಸುತ್ತಿ ಇವತ್ತು ಎಂಟನೇ ತಾರೀಕು ಹುಬ್ಬಳ್ಳಿಯೊಳಗೆ ಜೀವಂತ ಆನೆಗಳನ್ನು ತಂದು ಆ ಆನೆಗಳ ಮ್ಯಾಲ ಸಿದ್ಧಾರೂಢರನ್ನು, ಗುರುನಾಥಾರೂಢರನ್ನು, ಮಡಿವಾಳಜ್ಜನನ್ನು, ನಾಗಲಿಂಗಜ್ಜನನ್ನು, ಶಿಶುನಾಳ ಶರೀಫರನ್ನು, ಉಣಕಲ್ಲದ ಸಿದ್ದಪ್ಪಜ್ಜನವರನ್ನು ಆ ಆನೆಗಳ ಮೇಲೆ ಕುಂಡ್ರಿಸಿ ವಿಶೇಷವಾದಂಥ ಉತ್ಸವವನ್ನು ಇವತ್ತು ಮಾಡಿ ಸಮಾಪ್ತಿಗೊಳಿಸಕತ್ತಾರ. ಅಂದಮೇಲೆ ಈ ಒಂದು ಕಾರ್ಯ ಯಶಸ್ವಿ ಆಗ್ಯದ. ಇದರ ಹಿಂದೆ ಈ ಆರು ಜನ ಮಹಾತ್ಮರ ಒಂದು ಕೃಪಾದೃಷ್ಟಿ ಐತಿ, ಅವರ ಆಶೀರ್ವಾದ ಐತಿ. ಅದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲ ಪುಣ್ಯಾತ್ಮರಿಗೂ ಸಹಿತ ಅನಂತ ಅನಂತ ನಮನಗಳನ್ನು ಸಲ್ಲಿಸೋದು. ಸ್ವತಃ ಸಿದ್ಧಾರೂಢರು ಹೆಂಗೆ ಆಣಿ ಮೇಲೆ ಕುಂತಿದ್ರು ಅವರಿದ್ದಾಗ, ಇವತ್ತು ಅದೇ ಒಂದು ದೃಶ್ಯವನ್ನು ಕಂಡಂಥ ಆನಂದವನ್ನು ನಾವೆಲ್ಲರೂ ಸಹಿತ ಪಡೋಣ. ಈ ಎಲ್ಲ ಮಹಾತ್ಮರ ಕೃಪಾ ಆಶೀರ್ವಾದ ನಮಗೆ ನಿಮಗೆ ಸದಾ ಕಾಲ ಇರಲಿ ಅಂತ ಹೇಳಿ ಕರೆ ವಿಶೇಷವಾಗಿ ಬೇಡಿ ಮತ್ತೊಮ್ಮೆ ಈ ಒಂದು ಸುಂದರವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ಲ ಭಕ್ತರಿಗೂ ಸಹಿತ ಅನಂತ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.